ಸೌಜನ್ಯ ಪ್ರಕರಣಕ್ಕೆ ಹನ್ನೊಂದು ವರ್ಷಗಳು ಸಂದು ಹನ್ನೆರಡು ವರ್ಷಕ್ಕೆ ಈಗ ಪಾದಾರ್ಪಣೆ ಮಾಡ್ತಾರೆ. ಆ ಸಂದರ್ಭ ನಾನು ಶಾಸಕನಾಗಿದ್ದೆ ಬೆಳ್ತಂಗಡಿ. ಆಗ ಬಿ ಜೆ ಪಿ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿತ್ತು. ಸದಾನಂದ ಗೌಡರು ಮುಖ್ಯಮಂತ್ರಿಗಳಾಗಿದ್ದರು. ಸೌಜನ್ಯ ಪ್ರಕರಣದಿಂದ ನಾನು ಬೆಳ್ತಂಗಡಿಯಲ್ಲಿ ಇರಲಿಲ್ಲ, ಬೆಂಗಳೂರಿನಲ್ಲಿದ್ದೆ. ನನಗೆ ವಿಷಯ ಗೊತ್ತಾಯಿತು. ತಕ್ಷಣ ನಾನು ಯೋಗೀಶ್ ಸಬ್ ಇನ್ಸ್ಪೆಕ್ಟರ್ ಇದ್ದೀರಿ, ಅವ್ರಿಗೆ ಫೋನ್ ಮಾಡಿ ಹೇಳಿದೆ, ಸರಿಯಾಗಿ ತನಿಖೆ ಮಾಡಿ, ಆ ಹುಡುಗಿಯನ್ನು ಹುಡುಕಿ ಇಡೀ ರಾತ್ರಿ ಅಲ್ಲಿ ಆ ಕಾಡಿನಲ್ಲಿ ಹುಡುಕಬೇಕು. ರಾತ್ರಿ ಇಡೀ ಆ ಕಾಡಿನಲ್ಲಿ ಹುಡುಕಿದ್ದಾರೆ, ಅವಳ ಹೆಣಾಗಲಿ ಅವಳ ಅದು ಸಿಕ್ಕಿರಲಿಲ್ಲ. ಒಂದು ಬೆಳಗ್ಗೆ ಆಗುವಾಗ ಗೊತ್ತಾಯಿತು ಅವಳ ಹೆಣ ಅದೇ ಕಾಡಿನಲ್ಲಿ ಪೊದೆ ಮೇಲಿತ್ತು ಅಂತ. ಇಡೀ ರಾತ್ರಿ ಮಳೆ ಬಂದಿತ್ತು. ಮಳೆ ಬಂದಾಗ ಹುಡುಗಿಯ ಅಲ್ಲಿ ಹೆಣ ಇದ್ದಿದ್ದರೆ ಎಲ್ಲ ಒದ್ದೆ ಆಗಬೇಕಿತ್ತು. ಅವಳ ಪುಸ್ತಕ ಪುಸ್ತಕ ಇದು ಡ್ರೆಸ್ ಎಲ್ಲ ಏನಾಗಲಿಲ್ಲ. ಅವಳ ಲಂಗದ ಅಡಿಭಾಗ, ರವಿಕೆಯ ಹಿಂಭಾಗ, ಆ ಬ್ಯಾಗಿನ ಅಡಿಭಾಗ ಮಾತ್ರ ಒದ್ದೆ ಆಗಿದೆ, ಬೇರೆಲ್ಲ ಭಾಗ ಒಣಗಿತ್ತು. ಅಂದರೆ ಆ ಹುಡುಗಿಯನ್ನು ಕೊಂಡೋಗಿ ರೇಪ್ ಮಾಡಿ ಕೊಂದು ಅವಳನ್ನು ಅನುಭವಿಸಿ ತಂದಲ್ಲಿ ಹಾಕಿದ್ದಾರೆ. ಆ ರೀತಿ ಒಂದು ಪಿ ಯು ಸಿಯ ವಿದ್ಯಾರ್ಥಿನಿ ಅವಳು, ಎಸ್ ಡಿ ಎಮ್ ಕಾಲೇಜಿನ. ಆ ರೀತಿ ಒಂದು ರೇಪ್ ಆ್ಯಂಡ್ ಮರ್ಡರ್ ಆ ಸಂದರ್ಭದಲ್ಲಾಗಿತ್ತು. ಮಾರನೇ ದಿವಸ ಅಲ್ಲ, ಅದರ ಮಾರನೇ ದಿವಸ ನಾನು ಆ ಮಾರನೇ ದಿವಸ ನಾನು ಬಂದೆ. ಬಂದೆಲ್ಲ ವಿಚಾರಿಸಿದಾಗ ಎಲ್ಲ ಬಾಯಿ ಮುಚ್ಚಿದಾಗಿತ್ತು. ಯಾರು ಬಾಯಿ ಬಿಡ್ತಾ ಇಲ್ಲ, ಏನಾಗಿದೆ ಅಂತ ಹೇಳಿದ್ರೆ ಯಾರು ಕೇಳ್ತಾ ಇಲ್ಲ, ಹೇಳ್ತಾ ಇಲ್ಲ. ಸಬ್ ಇನ್ಸ್ಪೆಕ್ಟ್ರಿಗೆ ಅವರು ಇವರಿಗೆ ಏನು ಹೇಳಿದರು, ಬಿ ಜೆ ಪಿ ಸರ್ಕಾರ, ಆ ಬಿ ಜೆ ಪಿ ಆ ಸಂದರ್ಭ ಸೌಜನ್ಯನ ವಿರೋಧವಾಗಿ ಕೆಲಸ ಮಾಡಿದೆ ಅಂತ ಹೇಳುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಯೋಗೀಶ್ ಕುಮಾರ್ ಕೆಲಸ ಮಾಡಿಲ್ಲ. ಈ ಇದನ್ನು ಯೋಗೀಶ್ ಕುಮಾರ್ ಎಸ್ ಐ ಮತ್ತು circle inspector Bhaskar Rai, circle inspector Sudarshan, doctor Adam ಈ ಕೇಸನ್ನು ಹಾಳು ಮಾಡಿದರು ಇವರು ನಾಲ್ಕು ಮೂರು ಜನ, ನಾಲ್ಕು ಜನ. ನಾನೀಗ ಮೊನ್ನೆ ನನಗೆ ಗೊತ್ತಿದೆ, ನನಗೆ ತಿಳಿದಿದೆ ಅಂತ ಹೇಳುವಂಥ ವಿಚಾರವನ್ನು ಹೇಳಿದ್ದೆ. ನಾನು ಹೇಳುವಂಥ ಹೇಳುವಂಥದ್ದು ಇದನ್ನೇ ಮೊನ್ನೆ ಕೂಡ ನಾನು ಅದನ್ನು ಹೇಳಿದ್ದೇನೆ. ಈ ನಾಲ್ಕು ಜನರನ್ನು ರಾಟೆಗೆ ಹಾಕಿ, ಸಬ್ ಇನ್ಸ್ಪೆಕ್ಟರ್ ಸುರಿಗೆ ರಾಟೆಗೆ ಹಾಕಿ, ನಂತರ ಸರ್ಕಲ್ ಇನ್ಸ್ಪೆಕ್ಟರ್ ಸುದರ್ಶನ್, ನಂತರ ಸರ್ಕಲ್ ಇನ್ಸ್ಪೆಕ್ಟರ್ ಭಾಸ್ಕರ್ ಭಾಸ್ಕರ್ ರೈ ರಾಟೆಗೆ ಹಾಕಿ, ಡಾಕ್ಟರ್ ಆದಮ್ ರಾಟೆಗೆ ಹಾಕಿ, ಇವರೆಲ್ಲ ಬಾಯಿ ಬಿಡ್ತಾರೆ. ಇವರಿಗೆಲ್ಲ ವಿಷಯ ತಿಳಿದಿದೆ. ರಾಟೆಗೆ ಹಾಕಿದರೆ ಈ ಸಂಗತಿ ಬಹಿರಂಗ ಆಗ್ತದೆ, ತಪ್ಪಿತಸ್ಥರನ್ನು ಹಿಡಲಿಕ್ಕಾಗ್ತದೆ, ಅವರ ಮೇಲೆ ಕೇಸ್ ಹಾಕಿ ಜೈಲಿಗೆ ಕಟ್ಟಲಿಕ್ಕೂ ಆಗ್ತದೆ. ಈ ಕೆಲಸವನ್ನು ಸರ್ಕಾರ ಮಾಡಬೇಕು. ಈ ಸರ್ಕಾರಕ್ಕೆ ಅಧಿಕಾರ ಇಲ್ಲ. ಈಗ ಆ ಕೇಸ್ ಸಿ ಬಿ ಐಗೆ ವಹಿಸಿಕೊಟ್ಟವ ನಾನು. ಸಿದ್ದರಾಮಯ್ಯ ಚೀಫ್ ಮಿನಿಸ್ಟರ್ ಆದಾಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗ ನಾನು ಶಾಸಕನಾಗಿದ್ದೆ. ನಾನು ಒತ್ತಾಯಪೂರ್ವಕವಾಗಿ ಅದನ್ನು ಸಿ ಬಿ ಐ ಕೊಡಬೇಕು ಅಂತ ಹೇಳುವಂಥ ಮಾತನ್ನು ಹೇಳಿದ್ದೆ. ಆ ಸಂದರ್ಭ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು, ಮನಮೋಹನ್ ಸಿಂಗ್ ಪ್ರಧಾನಿ ಆಗಿದ್ದರು. ಭಾರಿ ಒತ್ತಾಯದ ಮೇರೆಗೆ ಮಾನ್ಯ ಸಿದ್ದರಾಮಯ್ಯನವರು ಆ ಸಂದರ್ಭ ಸಿ ಬಿ ಐ ಕೊಡಲಿಕ್ಕೆ ಒಪ್ಪಿದರು. ಒಪ್ಪಿ ಕೇಸ್ ಸಿ ಬಿ ಐ ವಹಿಸಿತು. ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವಷ್ಟು ತನಕ ಈ ಕೇಸಿನ ತನಿಖೆ ಚೆನ್ನಾಗಿ ಆಗಿದೆ, ಚೆನ್ನಾಗಿ ಹೋಗಿದೆ. ಯಾವಾಗ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಹೋಯ್ತೋ, ಬಿ ಜೆ ಪಿ ಸರ್ಕಾರ, ನಮ್ಮ ಮೋದಿ ಸರ್ಕಾರ ಬಂತೋ, ಅಲ್ಲಿಗೆ ಈ ಕೇಸ್ ಮುಚ್ಚಾಕಲಿಕ್ಕೆ ಪ್ರಾರಂಭ ಆಯಿತು. ಆವತ್ತಿನಿಂದ ಇವತ್ತಿನವರೆಗೂ ಆ ಕೇಸ್ ಮುಚ್ಚಿಕೊಂಡೇ ಇದೆ. ಈಗ ಸಿ ಬಿ ಐ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂಥದ್ದು, ರಾಜ್ಯ ಸರ್ಕಾರಕ್ಕೆ ಅದರ ಮೇಲೆ ಹತೋಟಿ ಇಲ್ಲ. ಕೇಂದ್ರ ಸರ್ಕಾರ ಮನಸ್ಸು ಮಾಡಬೇಕು. ಇಲ್ಲಿ ಶಾಸ ಶಾಸಕರಿದ್ದಾರೆ, ಹರೀಶ್ ಪೂಂಜಾ, ಮನಸ್ಸು ಮಾಡಿದರೆ ಅವರಿಗೆ ನೆನ್ ಎಚ್ಚರಿಕೆ ಆದ್ದು ಭಾರಿ ಬೇಗ ಎಚ್ಚರಿಕೆ ಆಗಿದೆ. ಮೊನ್ನೆ ಹನ್ನೊಂದು ವರ್ಷಗಳ ನಂತರ ಅವರು ಐದು ವರ್ಷ ಎಮ್ ಎಲ್ ಎ ಆಗಿದ್ದಾಗ ಅವ್ರಿಗೆ ನೆನಪಾಗಿರಲಿಲ್ಲ. ಹನ್ನೊಂದು ವರ್ಷದ ನಂತರ ಐದನೇ ವರ್ಷ ಕಳೆದು ಎರಡನೇ ಬಾರಿ ಎಮ್ ಎಲ್ ಎ ಆದಾಗ ಇಲ್ಲೊಂದು ಸಂಡೇ ಆದಿತ್ಯವಾರ ದಿನ ಒಂದು ಪ್ರತಿಭಟನೆಯನ್ನು ಮಾಡಿದರು, ಜಿಲ್ಲೆಯ ಎಲ್ಲ ಶಾಸಕರನ್ನು ಕರೆಸಿ. ಅದು ಕೂಡ ಯಾಕೆ ಅಲ್ಲಿ ಪ್ರತಿಭಟನೆ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಆವತ್ತು ತಾಲೂಕು ಆಫೀಸ್ ಬಂತು, ಆದಿತ್ಯವಾರ ಸಂಡೇ, ಯಾವ ಅಧಿಕಾರಿಗಳು ಇರುವುದಿಲ್ಲ. ಇವರು ಗುಡ್ಡೆಗೆ ಮಣ್ಣು ಹೊತ್ತದ್ದು ಅಂತ ಹೇಳುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಎಂದೂ ಓದದ ಮಾಣಿ ಅಮಾವಾಸ್ಯೆ ದಿನದಂದು ಓದಿದ ಅಂತ ಹೇಳುವಂಥ ಮಾತು ಕೇಳಿದರೆ ನೀವು?
ಖಂಡಿತ ಕೇಳಿದ್ದೇನೆ.
ಮಾಣಿ ಯಾವಾಗಲೂ ಓದೋದಿಲ್ಲ, ಅವನಿಗೆ ಓದೋ ಅಭ್ಯಾಸನೇ ಇಲ್ಲ. ಅವು ಕೊನೆಗೊಂದು ದಿವಸ ಓದಿದಂತೆ. ಯಾವಾಗ? ಅಮಾವಾಸ್ಯೆ ದಿವಸ. ಅಮಾವಾಸ್ಯೆ ದಿವಸ ಚಂದ್ರನ ಬೆಳಕುಂಟ? ಇಲ್ಲ, ಬೆಳಕಿಲ್ಲವೇ ಇಲ್ಲ, ಚಂದ್ರಂದೂ ಬೆಳಕಿಲ್ಲ.
ಇಲ್ಲ, ಖಂಡಿತ ಇಲ್ಲ, ಇಲ್ಲ, ಇಲ್ಲ.
ಹಗಲಲ್ಲಿ ಓದಲಿಲ್ಲವ, ರಾತ್ರಿ ಓದಲಿಲ್ಲ. ಅಂದರೆ ಎಂದೂ ಓದೋದಿಲ್ಲ. ಎಂದೂ ಓದದ ಮಾಣಿ ಅಮಾವಾಸ್ಯೆ ದಿನದಂದು ಓದಿದ ಅಂತೇಳಿ ಪೂಂಜರು ಇವತ್ತು ಆವತ್ತು ಸಂಡೇ ಆದಿತ್ಯವಾರ ದಿನ ಒಂದು ಪ್ರತಿಭಟನೆಯನ್ನು ಅಲ್ಲಿ ಮಾಡಿದ್ದಾರೆ. ಬಾಯಿಗೆಲ್ಲ ಬಂದದ್ದನ್ನು ಅರ್ಚಿದ್ದಾರೆ, ಏನೋ ಹೇಳಿ ಹೋಗಿದ್ದಾರೆ, ಅವ್ರದ್ದು ಕೆಲಸ ಮುಗಿದಿದೆ.
ಅಂದರೆ
ಆದರೆ ನಾನೀಗ ನಿಮ್ಮ ಮುಖೇನ ನಾನು ಹೇಳ್ತಾ ಇದ್ದೇನೆ, ನಮ್ಮ ಶಾಸಕರಾದ ಹರೀಶ್ ಪೂಂಜರಿಗೆ ಮನಸ್ಸಿದ್ದರೆ, ಈ ಜಿಲ್ಲೆಯ ಎಲ್ಲ ಶಾಸಕರಿಗೆ ಮನಸ್ಸಿದ್ದರೆ, ಎಂ ಪಿ ಅವರಿಗೆ ಮನಸ್ಸಿದ್ದರೆ, ಇವರು ಎಲ್ಲ ಒಟ್ಟಿಗೆ ಸೇರಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕಿ, ಈಗ ನಾನು ಏನು ಹೇಳಿದೆ, sub inspector Yogish, circle inspector Bhaskar Rai, circle inspector Sudarshan, doctor Adam, ಇವರನ್ನು ರಾಟೆಗೆ ಹಾಕಲಿ. ಈ ನಾಲ್ಕು ಜನರನ್ನು ಆ ರೀತಿ ಮಾಡಿದರೆ ಅದನ್ನು ಅವರ ಮೇಲೆ ಕೇಸ್ ಅವರು ಯಾರು ಮಾಡಿದ್ದಾರೆ ಏನಂತೆಲ್ಲ ಎಲ್ಲ ವಿಚಾರ ಹೊರಗೆ ಬರ್ತದೆ. ಈ ಕೆಲಸವನ್ನು ಪೂಂಜರಿಗೆ, ನಮ್ಮ ಶಾಸಕರಿಗೆ ಶಕ್ತಿ ಇದ್ದರೆ, ತಾಕತ್ತಿದ್ದರೆ ಮಾಡಲಿ, ಸುಮ್ಮನೆ ಬಡಾಯಿ ಕೊಚ್ಚುವಂಥ ಕೆಲಸವನ್ನು ಅವ್ರು ನಿಲ್ಲಿಸಲಿ ಅಂತ ಹೇಳುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾರೆ. ರಾಜ್ಯ ಸರ್ಕಾರ ಈಗ ಏನು ಮಾಡಲಿಕ್ಕೆ ಆಗೋದಿಲ್ಲ.
ಚೆಂಡು ಕೇಂದ್ರ ಸರ್ಕಾರದ ಅಂಗಳ ಅಂಗಳದಲ್ಲಿದೆ. ಮೋದಿಯವರು ಪ್ರೈಮ್ ಮಿನಿಸ್ಟ್ರು, ಅವರ ಅಂಗಳದಲ್ಲಿ ಉಂಟು. ಇವ್ರಿಗೆ ಹೋಗಿ ಮನಸ್ಸು ಮಾಡಿದರೆ, ಇಲ್ಲಿ ಮೊನ್ನೆ ಆದಿತ್ಯವಾರ ಪ್ರೊಟೆಸ್ಟ್ ಮಾಡಿದ್ರಲ್ಲ, ಅವರೆಲ್ಲ ಅಲ್ಲಿ ಹೋಗಿ ಮಾಡಿದರೆ ಕೆಲಸ ಆಗ್ತದೆ, ಆ ಸೌಜನ್ಯಳಿಗೆ ನ್ಯಾಯ ಸಿಗ್ತದೆ, ಅವಳ ತಾಯಿಗೆ ನ್ಯಾಯ ಸಿಗ್ತದೆ. ಆ ಕೆಲಸವನ್ನು ಅವ್ರು ಮಾಡಲಿ ಅಂತ ಹೇಳುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಈಗ ಮೊನ್ನೆ ಒಬ್ಬ ಅಪರಾಧಿ ಅಂತ ಹೇಳಿ ಯಾರೋನ ಹೆಸರು ಸಂತೋಷ್ ರಾವ್ನನ್ನು ಮಾಡಿದರು.
ಸಂತೋಷ್ ರಾವ್
ಇದು ನೂರಕ್ಕೆ ಇನ್ನೂರೈವತ್ತು ಪಾಲು ಮೋಸ, ಪೊಲೀಸ್ನವರು ಮೋಸ ಮಾಡಿದ್ದಾರೆ ಅಂತ ಹೇಳುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. They Yogish Yogish and company ಏನು ಮಾಡಿದರು, ಆ ಸಂತೋಷ್ ರಾವ್ನ ಮೇಲೆ ಹಾಕಿದರು, ಅಲ್ಲಿ ಮುಗೀತು ಅವ್ರದ್ದು. ಅದಕ್ಕೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರು ಸುದರ್ಶನ್ ಮತ್ತು ನಮ್ಮ ಭಾಸ್ಕರ್ ಎಲ್ಲ ಬೆಂಬಲ ಕೊಟ್ಟರು. ಡಾಕ್ಟರ್ ಆದಮ್ ಅವರಿಗೆ ಹೇಳಿದ್ದನ್ನೇ ಮಾಡಿದರು. ಇವರೆಲ್ಲ ಸೇರಿ ಏನೆಲ್ಲ ಸಾಕ್ಷ್ಯ ಇತ್ತ ಅದನ್ನು ಸರ್ವನಾಶ ಮಾಡಿದವರು ಈ ನಾಲ್ಕು ಜನ. ಕಾನೂನನ್ನು ತಿದ್ದುಪಡಿ ಬೇಕೋ ಬೇಡವೋ ಅಂತ ಹೇಳುವಂಥ ವಿಚಾರದ ನಾನು ಹೇಳ್ತಾ ಇಲ್ಲ. ಕಾನೂನು ತಿದ್ದುಪಡಿ ಮಾಡ್ಬೋದು, ಏನೂ ತಿದ್ದುಪಡಿ ಮಾಡಿದರೂ ಕಾನೂನಿಗೆ ಪ್ರತಿ ಕಾನೂನನ್ನು ಹುಡುಕುವಂಥ ಜನ ನಮ್ಮಲ್ಲಿದ್ದಾರೆ, ರಾಜಕೀಯದಲ್ಲಷ್ಟು ಪಳಗಿದ್ದಾರೆ. ಒಳ್ಳೆಯ ಭಾವನೆ ರಾಜಕೀಯಕ್ಕಿಲ್ಲ, ಕೆಟ್ಟ ಭಾವನೆಯನ್ನು ಹೊಂದಿ ರಾಜಕೀಯವನ್ನು ಬಳಸುವಂಥವ್ರು ನಮ್ಮ ದೇಶದಲ್ಲಿ ಜಾಸ್ತಿ ಜನ. ಅವರೇ ಸಂಭಾವಿತರು ಈ ದೇಶದಲ್ಲಿ ಭಾರಿ ಒಳ್ಳೆಯ ರೀತಿಯಲ್ಲಿ ರಾಜಕೀಯ ಮಾಡುವವರು ಅಂತ ಹೇಳುವಂಥ ಶೋಕಿ ಪ್ರದರ್ಶನವನ್ನು ಮಾಡುವಂಥವ್ರು ಅವರು. ಅವರಿಗೆಲ್ಲ ಬುದ್ಧಿ ಬರಬೇಕು. ದೇವರಿದ್ದಾನೆ ಅಂತ ನನ್ನ ಭಾವನೆ. ನಾನು ಯಾವತ್ತೂ ದೇವರಿಗೂ ದೈವಗಳಿಗೂ ಶರಣಾಗಿರುವವ, ಯಾವತ್ತೂ ಪ್ರಾರ್ಥನೆಯನ್ನು ಮಾಡುವವ. ಸದಾ ನನಗೆ ದೈವ ದೇವರ ರಕ್ಷಣೆಯನ್ನು ನಾನು ಬದುಕ್ತಾ ಇದ್ದೇನೆ ಅಂತ ಹೇಳುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ರಾಜಕೀಯ ವ್ಯಕ್ತಿಗಳು ಮನಸ್ಸು ಮಾಡಿದರೆ, ನೇರ ಮನಸ್ಸು ಮಾಡಿದರೆ, ಓರೆಲ್ಲ ನೇರ ಮನಸ್ಸು ಮಾಡಿದರೆ ಈ ನಾಲ್ಕು ಜನರನ್ನು ನೀವು ಅರೆಸ್ಟ್ ಮಾಡಿ ನಾನು ಹೇಳಿದ ರೀತಿಯಲ್ಲಿ ಅವರಿಗೆ ಟ್ರೀಟ್ಮೆಂಟ್ ಕೊಟ್ಟರೆ ಈ ಕೇಸು ಪತ್ತೆ ಆಗ್ತದೆ, ಅವಳಿಗೆ ನ್ಯಾಯ ಸಿಗ್ತದೆ, ಅವಳ ತಾಯಿಗೂ ತಾಯಿಗೂ ಕೂಡ ನ್ಯಾಯ ಸಿಗ್ತದೆ. ದೇವರು ಇದ್ದಾನೆ ಅಂತ ಗೊತ್ತಾಗ್ತದೆ, ದೈವಗಳಿದ್ದಾರೆ ಅಂತ ಗೊತ್ತಾಗ್ತದೆ.
ಓಕೆ, ಧನ್ಯವಾದಗಳು ಸರ್.
Thank you.
ಧನ್ಯವಾದ ಧನ್ಯವಾದಗಳು.